ಬೆಣ್ಣೆ ಮದಕ, ಮದಕ, ಮದಕ. ಓ ಜಯಕ್ಕ, ಅಯ್ಯೋ ನಿನ್ನೆ ಕಾಯ್ತಿದ್ದಕ್ಕಂತ ಬಾ. ಹೊಲ್ತಕ್ಕೆ ಹೋಗೋದ ಅನ್ಕೊ ಹೊಂಟ್ಕಣ್ಣ. ನೀನು ಹಂಗಂದಲ್ಲ ಇವತ್ತು ಹೋಗ್ಬೇಕು ಅಂದ್ಬಿಟ್ಟು ಅದಕ್ಕೆ ಕಾಯ್ತಾ ಕುಂತಿದ್ದೆ. ಏನ್ ತಕ ಬಂದಿದ್ಯಕ್ಕ? ಅಯ್ಯೋ ಏನು ತಂದಿರಕತ್ತೆ, ಯಾವ್ದಾರ ಒಂದು ಬೋಸಿಗೆ ಹಾಕೊಡಿಲಿ. ಕೊಡು ಮದಕ, ಬೋಸಿಗೆ ಅಲ್ಲಿ ಕೊಡು. ಅಲ್ಲಿ ಟಿಫನಿಗೆ ಈಗ ಹಾಕೊಂಡು ನಿನ್ ಬೋಸಿ ತಂದು ಕೊಟ್ಟಾನಂತೆ. ಅಯ್ಯೋ ಕೊಡಿವೆ ಹಾಕವ, ಏನು ಒತ್ಕೊ ಹೋಯ್ತಿದ ಇರು ಕೊಡಿವೆ. ಕೊಡಕ ಒತ್ತಾಯ್ತದೆ, ಹೋಗ್ಬೇಕು. ತಕಕ, 2 ಸೇರು ಹಾಕಿನಿ, ಇದು ಸೇರು 3 ಸೇರು ಕನಕ. ಇದೇನಕ್ಕ ಅಲ್ಲ 10 ಸೇರು ಬೆಣ್ಣೆ ಕೊಡು ಅಂತ ತಂದು ಕೇಳಿದ್ದು. ಅಯ್ಯೋ ಅಕ್ಕ, ನಿನ್ಗೆ ಅಂತಾನೆ ಮಡಗಿದ್ನ. ಇವಳು ಯಾವಳು ಹೆಸರು ಸರಿ ಬರಕಿಲ್ಲ ಕನಕ. ಕಾಳಿ ಕಾಳಿ ನಿಮ್ಮನೆ ಪಕ್ಕ ಅವಳು ಅದೇನೋ ಅಳಿಮೈನ್ಗೆ ಹುಷಾರಿಲ್ವಂತಲಕ್ಕ, ಅದೇನೋ ಆಪ್ರೇಷನ್ ಮಾಡಿಸಿದಾಳಂತಲ್ಲ ಅದೇ ಅದನ್ನ ಅದಕ್ಕೆ ಬೇಕು ಅಂದ್ಬಿಟ್ಟು ಏನು ಮಾಡು ಬಿಡ್ನಿಲ್ಲ. ಬಂದು ಕೊಡು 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 ಅಂದ್ಬಿಟ್ಟು ಏನೋ ಆಟ ಮಾಡ್ಕೊಂಡು ನಿಂತ್ಕೊಂಡ್ಲು ಕನಕ. ಅದಕ್ಕೆ ಕೊಟ್ಬಿಟ್ಟೆ. ಅಲ್ಲಕನ್ ಮಾದಕ, ಇದಕ್ಕೆ ನಾನು ಹೇಳಿ ಎಷ್ಟು ದಿವಸ ಆಯ್ತು ನಿನಗೆ? ಅಲ್ಲ 4ರಿಂದ 5 ದಿವಸ ಆಗದೆ, ಅವತ್ತಿಂದನೂ ಮಡ್ಗು ಮಡ್ಗು ಅಂದ್ಬಿಟ್ಟು ಹೇಳಿ ನಾನು. ಹಿಂಗಕ್ಕ ನೀನು ಮಾಡೋದು ನೀನು ಸರಿ ಕತ್ತಕೋ. ಅಯ್ಯೋ ನಾನು ಗಂದೆ ಕಣವ ಜಯಕ್ಕನ್ಗೆ ಹೇಳಿವ್ನಿ ಅಂತ. ಜಯಕ್ಕ ಕೇಳೋಳೆ, ಅಕ್ಕನ್ ಕೊಡ್ಬೇಕು. ಅದೇನೋ ಒಂದು ಸೇರು ಬೆಣ್ಣೆಗೆ ಹೇಳೋಳೆ, ಅದೇನೋ ಮೊಮ್ಮಗನ ಮಗಳು ನೀರು ಹಾಕೊಂಡಿದ್ದಾಳಂತೆ, ಅದಕ್ಕೆ ಒಂದು 10 ಸೇರು ಬೆಣ್ಣೆಗೆ ಹೇಳೋಳೆ ಕಣವ, ಅವಳಿಗೆ ಅಂತ ಮಡಗಿವ್ನಿ ಅಂದೆ. ಏನು ಮಾಡ್ರು ಬಿಡ್ಲಿಲ್ಲ. ಇಲ್ಲ ಕೊಡು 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 ಅನ್ಕೊಂಡು ನಿಂತ್ಕೊಂಡ್ಲು ಜೀವದ ಮ್ಯಾಗ ಜೀರಿಗೆ ಹರ್ಕೊಂಡು. ಆಮೇಲೆ 200 ರೂಪಾಯಿ ಸೇರಲ್ವಾ, 250 ಕೊಡ್ತೀನಿ ಅಂದ್ಲು ಕನಕ. ಇನ್ನು 50 ರೂಪಾಯಿ ನೀನು ಕೊಟ್ಟುಟ್ಟಿಯ, ನಮಗೂ ಸಮಯ ಇರ್ತವೆಲ್ವಕ್ಕ, 50 ರೂಪಾಯಿ ಸೇರ್ಸ್ಕೊಡ್ತೀನಿ ಅಂದ್ಲ ಅಂದ್ಬಿಟ್ಟು ಕೊಟ್ಟೆ. ನಿನಗೇನು ಇಲ್ಲ, ಈಗ ಈಗ ಸದ್ಯಕ್ಕೆ ತಕೋ, 4 ಸೇರು ಬೆಣ್ಣೆ ಆಯ್ತದೆ, ತಗೊಂಡು ಹೋಗು, ಕೊಟ್ಬಿಟ್ಟು ಬರೋಗು. ಆಮೇಲೆ ನಾನು ನಿನಗೆ ಇನ್ನು ಬಾಕಿದೆ ಅದೆಷ್ಟು ಸೇರಬೇಕು ಹಚ್ಚಸಿ ಬೆಣ್ಣೆ ಅಚ್ಚುಕಟ್ಟಾಗಿ ಮಾಡಿ ಮಾಡಿ ಕೊಟ್ಟರು ಹೋಗು, ತಗೊಂಡೋಗಿ ಕೊಡುವಂತೆ. ಏನು ಒಂದೇ ಸತಿ ಉಣ್ಕತೈತ? ಇದನ್ನೇ ಕನ್ಗುಸ್ಕಕ ಒಂದು ಪಡಿ ತುಪ್ಪ ಆಯ್ತದೆ, ಅದೇ 15 ತಿಂಗಳಾಯ್ತದೆ. ಬೇಕಾದ್ರೆ ಆಮೇಲೆ ಬೇಕಾದ್ರೆ ನೀನು ಹೊಸ್ದಾಗಿ ತಗೊಂಡೋಗುವೆ ಹೋಗು. ಅದಕ್ಕೆ ಅತ್ತಗೆ ಕೊಟ್ಬಿಟ್ಟೆ ಕಣ. ಏನಾರೇ ಅಲ್ಲಿ ಕನಕ, ಇವತ್ತು ಮನ್ಸತ್ವಕ್ಕೆ ಬೆಲೆ ಇಲ್ಲ ಸರಿಯಾ? ಇವತ್ತು ದುಡ್ಡು ಕಾಸಿಗೆ ಬೆಲೆ. ನಾನು ಅವತ್ತಷ್ಟು ಬಗೆಯಿಂದ ಹೇಳಿ ನಿನಗೆ 10 ಸೇರು ಬೆಣ್ಣೆ ಮುಡ್ಬಿಡಕ ನಮ್ಮ ಹೆಣ್ಣಿಗೆ ತಗೊಂಡೋಗ್ಬೇಕು ಅಂದ್ಬಿಟ್ಟು. ಅವು ಹಳಿ ಮೈನ್ಗೆ ಏನು ಏನು ಹೂದಾಯ್ಕೊಂಡಿದ್ದದ ತಾಳಾರ್ಕೆ ಕೊಡ್ಬೋದಾಗಿತ್ತಲ್ಲ ನೀನು. ಇಲ್ಲ ರೀ ಹೇಳ್ಬೇಕಾಗಿತ್ತು ಕನಕ. ನೀವು ದುಡ್ಡು ಆಸೆ ಮಾಡ್ತೀವಿ ನಾವು, ಯಾರು ಹೆಚ್ಚಾಗಿ ಕಾಸು ಕೊಡ್ತಾರೋ ಅವ್ರಿಗೆ ಕೊಡೋದು ಅಂತ ಅವತ್ತೇ ಯಾರಿಗಾರು ಹೇಳ್ಕೊತಿತ್ತಿಲ್ಲ ನಾನು ಬೆಣ್ಣೆಗೆ. ನಾನು ಏನೋ ಚೆನ್ನಾಗಿ ಕೊಡ್ತಾಳೆ ಬೆಣ್ಣೆ ಮದಾಕ ಅನ್ಕೊಂಡು ನಾನು ನಿಂತಾಗ ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಹಂಗು ನಮ್ಮ ಹೊಟ್ಟೆಯವ್ರು ಹಂಗಂದ್ರು ಡೈರಿಲೇ ಸಿಕ್ತು ಬೆಣ್ಣೆ ಅಲ್ಲಿಗೆ ತಗೊಂಡು ಹೋಗೋಕ್ಕಾಯ್ತದೆ ಅಂತ. ನಾನು ನೋಡು ತಗೊಂಡು ಹೋಗೋದ ಬುಡಿ ಮಾದಾಕೊಂತ ಬೆಣ್ಣೆ ಚೆನ್ನಾಗಿರ್ತದೆ ಅನ್ಕೊಂಡು ನಾನು ಬಂದರೆ ನೀವು ಹಿಂಗಂತ ಇದ್ದೀರಲ್ಲ. ಅಯ್ಯೋ ಕಾಣೆ ಕಣವ, ಅವಳು 50 ರೂಪಾಯಿ ಜಾಸ್ತಿ ಕೊಟ್ಬಿಟ್ಟವಳೆ ಅಂದ್ಬಿಟ್ಟು ಅವಳಿಗೆ ಸರಿ ನೀನುವೇ. ಇವಾಗ ಬೇಜಾರು ಮಾಡ್ಕೊಬೇಡ ಕನಕ. ಏನು ಮಾಡೋಣ ನಾನು, ಏನಕ್ಕ ಮಾಡನೆ, ಹೆಂಗೆ ಜೀವದ ಮೇಲೆ ಜೀರಿಗೆ ಯಾರದ್ಲಲ್ಲ. ಅದೇ ಕಕ್ಕ ಇದಿಲ್ವಾ ತಕಡಿ ಇಲ್ವಕ್ಕ ಬೆಣ್ಣೆ ತಕಡಿ, ಅದೇ ಕೈಗೆ ತೂಕ ಮಾಡ್ತಾ ಇದೀಯ. ಅಯ್ಯೋ ಇದೇ ನಿಂಗಂತ ನೀನು ಎಷ್ಟು ವರ್ಷದಿಂದ, 25 ವರ್ಷ 30 ವರ್ಷದಿಂದ ನಾನು ಬೆಣ್ಣೆ ಮಾರ್ಕೊ ಬರ್ತೇವನಿ. ಕೈಲಿ ಒಂದು ಬಿಗಿ ಹಿಡ್ಕೊಂಡ್ರೆ ಒಂದು ಏನು ತೂಕ ಬರ್ತದೆ, ಎಷ್ಟು ಇದಿರ್ತದೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕನಕ. ನೀನು ಎಲ್ಲಾರು ತಗೊಂಡೋಗಿ ತೂಕ ಹಾಕು, ಇದು ಒಂದು ಸೇರ್ ಬರ್ನಿಲ್ಲ ಅಂದ್ರೆ ಕೇಳು ನನಗೆ, ಹೇಳ್ತೀನಿ. ನಾನು ಒಂದಿಷ್ಟು ಗಾತ್ರ ಹೆಚ್ಚಾಗಿ ಹಾಕ್ತೀನಿ ಹೊರತು ಕಮ್ಮಿಯಾಗಿ ಹಾಕಕ್ಕಿಲ್ಲ ಕಣವ. ಇವಾಗ ಕಾಸಲ್ಲಿ ಹೆಚ್ಚು ಕಮ್ಮಿ ಹೇಳ್ತೀನಿ, ಅಷ್ಟು ಬಿಟ್ರೆ ನಾನು ತೂಕದಲ್ಲಿ ಮೋಸ ಮಾಡೋಕ್ಕಿಲ್ಲ. ಬೇಕಾದ್ರೆ ಎಲ್ಲಾರು ತೂಕ ಹಾಕು, ತೂಕ ಹಾಕೊಂಡ್ಬೇಕಾದ್ರೆ ಹೇಳು, ಇನ್ನೂ ಎಷ್ಟು ಗಾತ್ರ ನೀನೇ ಕೊಡ್ಬೇಕಾಯ್ತದೆ ವಾಪಸ್ಸು, ಗೊತ್ತಾ? ನಾನು ಹಂಗೆಲ್ಲ ಮೋಸ ಮಾಡಕ್ಕಿಲ್ಲ. ಇವತ್ತಿನ ಕಾಲದಲ್ಲಿ ಏನು ಯಾರು ಮೋಸ ಯಾರು ಇದು ನನ್ನೇ ಯಾಕಕ್ಕ ಮಡಗ್ತೀನಿ ಅಂದ್ಬಿಟ್ಟು ಸೇರ ಅವಳು ಕಾಸು ಕೊಟ್ಬಿಟ್ಲು ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ನೋಡು. ಖಾರ ಪುಣ್ಯಕ್ಕಿತಿ ಇದೆ ಒಂದು ಪಡಿ 3 ಪಾನಷ್ಟು ತುಪ್ಪ ಆಯ್ತದೆ, ಅದನ್ನೇ ಉಂಡ್ಲಿ, ಆಮೇಲೆ ಬೇಕಾದ್ರೆ ತೂಗಿಸ್ಕೊಂಡು ಹೋಗಿವಂತೆ. ಜಯಕ ಇಲ್ಲಿದೆಯಾ? ಹ್ಞೂ ಬಾ ಚೆನ್ನಕ, ಬೆಣ್ಣೆ ಎಳ್ಸ್ಕೊಳಕ್ಕೆ ಅಂತ ಬಂದೆ ಕಣ. ಚೆನ್ನಕ ಬಾ, ಹಾಲು ಕೊಡು ಹಾಲು ಕೊಡು. ಅಯ್ಯೋ ವೇಣಿಗೆನ ತಗೊಂಡೋಗ್ಬೇಕಂತೆ ಕತೆ. ಮೊಮ್ಮಗನ ಮಗಳು ನೀರ್ ಹಾಕದದೆ ಮಾದಕ್ಕಂತ ತಗೊಂಡೋಗ್ತೀನಿ ಅನ್ಕೊಂಡು ಆಸೆ ಅಂತ ಬಂದವಳೆ. ಹೊಸಿ ಹೆಚ್ಚಾಗೆ ಹಾಕೊಡವ, ಹೆಚ್ಚಾಗೆ ಹಾಕೊಡು. ಅಯ್ಯೋ ಯಾವ ಹೆಚ್ಚಾಗೆ ಹಾಕೊಡು ಬಾ. ಅಲ್ಲ ಕನಕ, ನಾನು ಸೇರು ಬೆಣ್ಣೆಗೆ ಹೇಳಿವ್ನಿ, ಇವ ಅಕ್ಕ ಕಾಳಿ ಬಂದ್ಬಿಟ್ಲು ಅಂದ್ಬಿಟ್ಟು ಕೊಟ್ಬಿಟ್ಟು ಮೂರೇ ಸೇರಿರೋದು ನಾಲ್ಕೇ ಸೇರಿರೋದು ಅಂತದಲ್ಲ ಸರಿಯಾ? ನಾನು ಹೇಳಿತಿಲ್ವ ಅವತ್ತೇ ನಿನ್ನ ಮುಂದ್ಗಡ್ಲೆಯೇ? ನೀನು ಹಂಗಂತೆ ಮಾದಾಕಂತ ಬೆಣ್ಣೆ ಚೆನ್ನಾಗಿರ್ತದೆ ಹೋಗಿ ತಗೋ ಅಂದ್ಬಿಟ್ಟು ನೋಡಿ ಇವ ಅಕ್ಕ 50 ರೂಪಾಯಿ ಜಾಸ್ತಿ ಕೊಟ್ಲಂತೆ ಗುರ್ಸಟಿ, ಅದಕ್ಕೆ ಅವಳು ಕೊಟ್ಟದೆ. ಆ ಎಲ್ಲರಿಗೂ ಒಂದೇ ರೇಟ್ ಮಾಡ್ಬೇಕು ತಾನೆ? 200 ರೂಪಾಯಿ ಅಂತ ಇದೆಯಲ್ಲಕ್ಕ ನೀನು ಮಾದಕ, 150 ರೂಪಾಯಿ ಎಲ್ಲ ಸೇರು ಸರಿಕಂತ ಹಾಕು. ಅಲ್ಲ ಕನಕ, ಇದೇ ನಿಂಗಂತಿದ್ದಿ ನೀನು? ಓ ಇವತ್ತಿನ ಕಾಲದಲ್ಲಿ ಏನು ಬರೋದು 150 ರೂಪಾಯಿಗೆ ರೈಟಾಗಿ ಯಾರೇ ಸುಮಾರು ದಿವಸ ಆಯ್ತು ಹೆಚ್ಕೊಂಡು ಎಲ್ಲವ. ಹೋಗು ಇದೇ ಬೆಣ್ಣೆ ನೀನು ಹೋಗಿ ಡೈರಿ ತಕೋ, 1 kg ಅಂದ್ಬಿಟ್ಟು 350 400 ರೂಪಾಯಿ ಹೇಳ್ತಾರೆ ಇಷ್ಟಪ್ಪ ಬೆಣ್ಣೆಗೆ, ಗೊತ್ತಾ? ನಾವೇನೋ ಆಗ್ಲಿಂದ ಪಲ್ಸ್ಕ ಬಂದಿರೋದು, ಕೆಜಿ ಪಾಜಿಲ್ ನಾವು ಮಡಗಿಲ್ಲ, ನಾವು ಕೈ ದುಕ್ತಲೇ ಕೊಡೋದು, ಅದಕ್ಕೆ ಕೊಡ್ತಿರೋದು ನಾವು. ಇಲ್ಲಾಂದಿದ್ರೆ ನಾನು ಕೊಡ್ತಿದ್ದೆ ನಾನು. ಇಂಥ ಒರಿಜಿನಲ್ ತುಪ್ಪ ಬೆಣ್ಣೆ ಸಿಕ್ಕದ ನಿನಗೆ, ಕ್ವಾ ಸುಮ್ಮ ತಗೊಂಡೋಗು. ಇನ್ನೊಂದ್ಸತಿ ಬೇಕಾದ್ರೆ ನಾನು ಹೆಚ್ಚಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ತಲ್ವಾ, ಅವಳಿಗೆ ಬೇರೆ ಒಪ್ಪಿಸ್ತೀರ ಚೆನ್ನಾಕೊಂಡ್ಗೆ. ಸರಿ ಆಯಿತು, ಕೊಡು ಸಾಕು ಮೂರೇ ಸೇರು. ಅಯ್ಯೋ ತಗೋ ಪುಣ್ಯಕ್ಕೆ ಇನ್ನೊಂದು ಸೇರ ಇಲ್ಲ ಅದೆಲ್ಲ. ಹ್ಞೂ ಅದೊಂದು ಸೇರು ಬಂದದ, ಎರಡು ಜೋಡ್ಸಿದ್ರು ಮುಕ್ಕಾಲು ಸೇರು ಬರ್ತದೆ. ಆಮೇಲೆ ಒಂದು ಸೇರು ಅಂದ್ಬಿಟ್ಟು ಇಸ್ಕೊಳಕ್ಕದ, ಅದನ್ನ ಹಾಕ್ಬಿಟ್ಟು ಹಾಕು ಇನ್ನೊಂದು ಇಷ್ಟಪ್ಪ ಎಕ್ಸ್ಟ್ರಾವ ಕಾಕ ಕಾಕ ಇದೊಂದು ಸೇರು ಆಯ್ತದೆ ಕಂತೆ. ಬೇಡ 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 ಬೇಡ, ಹಾಕೋರ ಒಂದಿಷ್ಟು ಕಾತ್ರ ಹಾಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನು ನೀನು ಸುಮ್ಮನೆ ಅದೊಂದು ಸೇರು ಬರೋಕಿಲ್ಲ ನೋಡು ಬೇಕಾದ್ರೆ ನೀನೇ ಕೈಲಿ ಹಿಡ್ದು ನೋಡಕ್ಕೆ ಗೊತ್ತಾಯ್ತದ ನಿನಗೆ. ಒಂದು ಸೇರು ಬರೋಕಿಲ್ಲ ಕನಕ, ಅದೇನು ಮುಕ್ಕಾಲು ಸೇರು ಬರ್ತದೆ. ಮುಕ್ಕಾಲು ಸೇರಿಗೆ ಆಯ್ತು, ಮುಕ್ಕಾಲು ಸೇರದೆ ಅಲ್ವಾ, ಅರ್ಧ ಸೇರು ಲೆಕ್ಕಕ್ಕೆ ಹಾಕು. ಸರಿ ಬಿಡು, ಮುಕ್ಕಾಲು ಸೇರು ಇದ್ದದ ಇದು ಅಕ್ಕ, ಇದು ಅರ್ಧ ಸೇರು ಅದೇ ಅರ್ಧ ಸೇರು ಉಂಡೆ ಕೊಟ್ಟರು ಒಂದು ಸೇರು ಆಯ್ತದೆ ತಕೋ. ಒಂದಿಷ್ಟು ಗಾತ್ರ ಕಮ್ಮಿ ಆಗಿದ್ರು ಬೇಕಾದ್ರೆ ಇನ್ನೊಂದ್ಸತಿ ಕೊಡ್ತೀನಿಲ್ಲ, ಆಗ ಒಂದು ಹೆಚ್ಚ ಕೊಡ್ತೀನಿ ತಕೋ. ಒಂದು ಸೇರು ಲೆಕ್ಕದಲ್ಲಿ ಕೊಟ್ರೆ ಅಕ್ಕ ಒಂದು ಅರ್ಧ ಸೇರು ಲೆಕ್ಕದಲ್ಲಿ ಕೊಡು ಎರಡು ಉಂಡೆಯ, ಸರಿಯಾ? ಇಲ್ವಾ ಬೇಡ ಮಡಿಕೊ ನೀನು. ಅಕ್ಕ ಬಿಡು ಸಾಕು ಮೂರು ಸೇರು, ಬೇಕಾದ್ರೆ ಇನ್ನೊಂದ್ಸತಿ ತಗೊಳ್ಳಿವೆ, ಯಾಕಂದ್ರೆ ನಿನ್ ಮನ್ಸು ಒಪ್ತಿಲ್ಲ, ಬೇಡ ಬಿಡು. ಮದಕ ಹಾಕು ಒಂದಿಷ್ಟು ಕಾತ್ರ ಹಾಕಕ್ಕೆ ಒಂಚೂರು ಹೆಚ್ಚಾಗಿ ಮುರ್ದಿ ಕಂಚನಕ. ಸಣ್ಣದಾಗಿ ಕಟ್ಟಿದ ನಾನು ಮುದ್ದೆ, ಒಂದು ಮುದ್ದೆ ಗಾತ್ರ ಕಟ್ಟಿನಿ. ಈಗ ಯಾರಷ್ಟು ತಪ್ಪಕ್ಕೆ ಹಾಲು ಕೊಟ್ಟರು ಹೋಗಿ ಸಾಂತ ಕುಂತ ತಕೋ ನೋಡೋದ ಬೆಣ್ಣೆ ಎಷ್ಟಪ್ಪ ಕೊಟ್ಟಾಳು ಒಂದು ಸೇರಿಗೆ ಅಂದ್ಬಿಟ್ಟು. ಇರೋದ್ಕಲ್ವಾ ಏನು ಕೊಂಡಿದೀಯಾ? ಹಾಕು ಒಂದಿಷ್ಟು ಗಾತ್ರ ಮುರ್ದಿ ಹಾಕೊಡು. 150 ರೂಪಾಯಿಗೆ ಹಾಕ್ತೀನಿ ಇದ್ನ ಲೆಕ್ಕಕ್ಕೆ ಕೊಡು. ಬೇಡ, ಈಗ ನೀನು ಕೊಟ್ಟರೆ ಕೊಡು, ಕೊಡ್ದಾರ ಇರು. ಈಗ 3 ಸೇರು ಕೊಟ್ಟಿದೀಯಲ್ವಾ, 150 150ರಂಗೆ ಎಷ್ಟಾಯಿತು? 450 ರೂಪಾಯಿ ದುಡ್ಡಾಯಿತು. ಕೊಡ್ತೀನಿ ಅಷ್ಟೇ. ಒಂಚೂರು ಹೆಚ್ಚಾಗಿ ಹಾಕೋರು ಹಾಕು, ಹಾಕ್ತಾರೆ ಬೇಡ ಹೋಗು. ಅಲ್ಲ ಕಂಜೇಕ ಇದೆ ನಿಂಗೆ ಅಡಿ ಚುಡಿ ಅಡಿ ಮೊದಲೇ ಹೇಳಿ ನಾನು 200 ರೂಪಾಯಿ ಸೇರು ಅಂತ 150 ರೂಪಾಯಿಗೆ ಯಾರಕ ಕೊಟ್ಟರು? ಅಯ್ಯೋ ನೀನು ಸರಿ ಬಿಡು, 150 ರೂಪಾಯಿ ಬೆಣ್ಣೆ ಒಂದು ಸೇರು ಬೆಣ್ಣೆ ಯಾರು ಕೊಟ್ಟರು? ಇಸ್ಕ್ ತಂದು ಕೊಡೋ ನನಗೆ ಒಂದು 5 ಸೇರ. ಹಾಂ ತಂದು ಕೊಡ್ತೀನಿ ಕತೆ. ಇನ್ನೆಷ್ಟು 150 ರೂಪಾಯಿ ತಾನೇ ಹೋದ ತಿಂಗಳು ತಗೊಂಡು ನೀವು 2 ಸೇರು ನಾನು. ಹಾಲಿನ ರೇಟ್ ಎಲ್ಲ ಜಾಸ್ತಿ ಆಗಿ ಕುಂತದೆ, ಈಗ ಕೊಡಕ್ಕೆ ಹಾಕಿಲ್ಲಕ. ಈಗ ನಾನು ಹೇಳಿ ಕಾಳಿಗೆ 250 ರೂಪಾಯಿ ನನಗೆ ಸೇರು ಕೊಟ್ಟೆ ಅಂದ್ಬಿಟ್ಟು, ಅವ್ರು ದುಡ್ಡಿರೋರು ದೊಡ್ಡವರು, ಅವ್ರು ಹೆಂಗಾರು ಆಯ್ತದ ನಮ್ಗದ ನಮ್ ತವದದ ಇದೇ ನಿಂಗಂದೆ ನೀನು. ಅಯ್ಯೋ ಸರಿ ಕಂದ್ ಬಿಡಕ ಆಯ್ತು.
ಕಾಣೆ ಕತೆ. ಇದೇನು ಹಿಂಗ್ ಲೆಕ್ಕ ನಿಂದು? 200 ರೂಪಾಯಿ ಸೇರು ಕತೆ ಕೊಡಕ? ಕೊಡೋದು 450 ಅಕ್ಕ ನಾನು ಅಷ್ಟೇ. ಇಸ್ಕೋ ಸುಮ್ಮನೆ, ಹಾಕೊಂದಿಷ್ಟು ಕತ್ರ ಬೆಣ್ಣೆ. ಅಯ್ಯೋ ಹಾಕೊಡಕ, ಏ ನೀನಂಗ ಅಡಿಯ ನೀನು ಅಲ್ಲ ಕನಕ. ದುಡ್ಡಿರೋರ್ಗೆ ಅವ್ರೇ ದುಡ್ಡಿರೋದು ಹೆಚ್ಕೊಂಡಿರೋದ್ಕಂಗೆ ಆಡ್ತಾಳವಳು. ಹಾಕೊಡು, 150 ರೂಪಾಯಿ ಯಾಕತೆ ಸಾಂತ ಕುಂತ ಹೂವೆ. ನೀನೇ ನಿಂಗಂದೆ ನೀನು ಯಾಕ 150 200 ರೂಪಾಯಿ ಕನಕ ಅವಳ್ತವೆ ಹೋಗಿ ಕೇಳ್ಕೊಬರಕ. ಅಯ್ಯೋ ಮೊನ್ನೆ ತನ ಐಸೇರ ಅಲ್ಸಿ ನನ್ನ ಮಗಳ ಮನೆ ಕೊಟ್ಟು ಕಳಿಸ್ಬೇಕಂತೆ, ಕೊಡು. ಏನು 7,000 ಹಂಗೆ ಹೇಳ್ತೀವಿ, ನಮ್ಮ ಮನೆ ಬತ್ತಿದ್ವ ನಿಂತಕ್ಕೆ ಕೊಡಕ. ಇದೊಂದ್ಸತಿಗೆ ಆಯ್ತು ಸರಿಯಾ? ನಾನು ಯಾರಿಗೂ 150 ರೂಪಾಯಿ ಕೊಟ್ಟಿಲ್ಲ. ನೀನೇನು ಇಷ್ಟೊಂದು ಆಡಿ ಚೋಡಿ ಅಡಿಯ ನೀನು? ಈ ಸತಿ ಕೊಟ್ಬಿಟ್ಟು ನೀ ಕೈಯಿಂದ ಕಿತ್ಕೊಳಕಿಲ್ಲ ನಾನು. 150 ರೂಪಾಯಿನಾಗೆ ಕೊಡು. ಇನ್ನೊಂದ್ಸತಿ ನಿಂಗೆ ಬೇಕು ಅಂದರೆ 200 ರೂಪಾಯಿನಾಗೆ ತಕಾಕ. ವಾ, ಇನ್ನೊಂದ್ಸತಿ ನಾನು ನಿನ್ ತಗ ಬರೋಕ್ಕೂ ಇಲ್ಲ, ನಾನು ಬಂದಿರೋದಕ್ಕೆ ತಕ ಹೋಯ್ತಿರೋದು. ಬಾಯಿ ಮುಚ್ಕೊಂಡು 10 ಸೇರು ಬೆಣ್ಣೆಗೆ ಹೇಳಿದ್ರೆ ಕಾಳಿ ಬಂದು ತಗೊಂಡು ಹೋಗ್ಬಿಟ್ಲು ಅಂದ್ಬಿಟ್ಟು ಕಾಸು ಹೆಚ್ಚ ಕೊಡ್ತಾಳೆ ಅಂದ್ಬಿಟ್ಟು ಕೊಟ್ಬಿಟ್ಟೆ ಅಂತೀಯಲ್ಲ ನೀನು ಹಿಂಗೆ. ನಾನು 4 ದಿವಸದಲ್ಲಿ ಹೋಗ್ಬೇಕಾಗಿತ್ತ ಬೆಣ್ಣೆ ನೋಡಕ್ಕೆ ನಮ್ಮ ನಮ್ಮ ಗೋವಿಂದಣ್ಣ. ನಾನು ಬೆಣ್ಣೆ ತಕೊಂಡು ಹೋಗೋದ ಒಂದು 10 ಸೇರ ಅಂತ ನಾನು ಕಾಯ್ಕೊಂಡು ಕುತ್ಕೊಂಡ್ರೆ ನಿನ್ನ ನೀನು ಈ ಕೆಲಸ ಮಾಡಿದ್ಯಲ್ಲ, ಸರಿಯಾ ನೀನು ಮಾಡಿದ್ದು? ನಾನು ಇನ್ನು ನಿಂತ ತಗೊಳಕ್ ಬರೋಕಿಲ್ಲ ಕತೆ, ಸಾಂತ ಕುಂತ ತಗತೀನಿ ಕಣ. 450 ರೂಪಾಯಿ ನಮ್ಮ ಮಟನ್ ಕೈ ಕೊಟ್ಟು ಕಳಿಸ್ತೀನಿ ಕಾಸ. ಈ ಕಾಸಿಲ್ಲ ಅಂತವು ನಿಂದ ಅಮ್ಮ ಸಾಲ ಇಲ್ಲ ಕಣ, ನಮ್ಮ ಮಟನ್ ಬೈತಾನೆ ನನಗೆ, ಬೆಣ್ಣೆ ಕಾಸು ಕಲ್ದಾನೆ ಕೊಟ್ಟಿದ್ದೀರಾ ಅಂತ. ಅಯ್ಯೋ ಅಯ್ಯೋ, ಏನು ಊರ್ ಬಿಟ್ಟು ಹೋಯ್ತಿದ್ವಾ? ಊರ್ ಬಿಟ್ಟು ಹೋದವಕ್ಕ ಮನೆಗೆ ಹೋದಷ್ಟು ಕಳಿಸ್ತೀನಿ. ನಮ್ಮ ಮನೆಯವನು ಚೇಂಜ್ ಇಲ್ಲ ಅಂತ ಅಂದ್ರು. ನಾನು ಕಾಸು ಕೊಡಿಲ್ಲ ಅಂದಿದ್ಕ 500 ರೂಪಾಯಿ ನೋಟು ಅಂದ್ರು. ಮುರ್ಸ್ಬಿಟ್ಟು ಈಗ ಅಂಗಡಿ ಸಾಮಾನು ತಗೋಬೇಕು, ಮುರ್ಸ್ಬಿಟ್ಟು ಕೊಡ್ತೀನಿ. ಸುಮ್ಕಿರ ಪುಣ್ಯದ ಕಿತಿ, ಏನು ತಿನ್ಕೋ ಹೋದಾನ? ನಾವು ಕಂಡರು ಉಣ್ಕಂಗ ಆಸೆ ಮಾಡಕ್ಲಕ್ಕ, ಸುಮ್ಕಿರು ಕೊಡ್ತೀನಂತೆ. ಅಯ್ಯೋ ಅತ್ಕಲಕನಕ ನಮ್ಮ ಮಟ್ಟೆಯವರು ನಮ್ಮ ಎಣ್ಣೆರು ಹೋಯ್ತವ್ರೆ, ಖರ್ಚು ಕಾಸ್ಬೇಕು ಅದಕ್ಕೆ ಕತೆ, ಕೊಟ್ಬಿಡು. ಹಾಂ ಕೊಡ್ತೀನಿ, ಕೊಡ್ದಾನೆ ತಿನ್ಕೋಬೇಕಿಲ್ಲ. ನೋಡಕ ಕಾಳಿಗೆ ಹೆಂಗೆ ಕೊಟ್ಟಾಳು ಇವಳು? ಹಾಂ ಅವಳು ಹೆಂಗ ಕಾಸು ಹೆಚ್ಚಾಗಿ ಕೊಟ್ಟು ತಗೊಂಡೋದ್ಲು. ಇವರು ಇನ್ನೂ ಜಾಸ್ತಿ ದುಡ್ಡು ಮಾಡೋದು, ಅದಕ್ಕೆ ತಾನು ರೈಟ್ ಮಾಡೋದು ಏನು ಗೊತ್ತಾಯ್ತಿಲ್ವ ಅವಳಿಗೆ? ಅಯ್ಯೋ ಬೆಣ್ಣೆ ಸಂತ ಕುಂತ ತಗೊಂಡ್ರಾಯ್ತದೆ ಬಾ. ಅವಳು ತಾವು ಕಮ್ಮಿ ಕತೆ ದುಡ್ಡು 150 ರೂಪಾಯಿಗೆ ಸಿಗ್ತಿಲ್ವಾ? ನೀನು ಯಾಕೆ ಉಳ್ತಕ್ ಬಂದೆ? ಆಗಿರ್ತದೆ ಆಚಸಿನ ಬೆಣ್ಣೆ ಅನ್ಕ ಬಂದೆ ಕನಕ. ನೋಡು ದಿಮಾಕ ಹೆಂಗ್ ದುರಂಕಾರ ಆಡ್ತಾಳೆ. ಇನ್ನೊಂದ್ಸತಿ ಉಳ್ತಕ್ ಬರ್ಬಾರ್ದು ಕನಕ. ನಾನು ತಗೊಳದಂತ ಬಂದೆ, ನಿನ್ಗೆ ಇಲ್ವಲ್ಲ ನನ್ಗೆ ಅಂತ ಕೊಟ್ಟಳು, ನಾನು ಸುಮ್ಮನೆ ಅದಕ್ಕೆ. ಏ ಬೇಡ ನಡಿ, ಬೆಣ್ಣೆ ಸಂತ ಕುಂತ ತಗೊಳ್ಳಿವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.